ಎಲ್ರಿಗೂ ನಮಸ್ಕಾರ ರೀ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅನ್ಕೊಳಕತ್ತೀನಿ. ನಾನು ಆರಾಮದೀನಿ ನೋಡ್ರಿ ಫ್ರೆಂಡ್ಸ್. ಬರ್ರಿ ಇವತ್ತಿನ ಲಾಗನ್ನು ಸ್ಟಾರ್ಟ್ ಮಾಡೋಣ್ರಿ ಫ್ರೆಂಡ್ಸ್. ಇವತ್ತು ಲಾಗ್ ಒಳಗೆ ಏನು ವಿಶೇಷತೆಪ್ಪ ಅಂತಂದು ಹೇಳಿದ್ರು ಫ್ರೆಂಡ್ಸ, ನಮ್ಮ ತವ್ರ ಮನೆ ಒಳಗಿನ ಒಂದು ಸ್ವೀಟ್ ಮೆಮೊರೀಸ್ ಅಂದ್ರೆ ನಮ್ಮ ನನ್ನ ಮದುವೆಗೆ ನಾ ಹೆಂಗಿದ್ದೆ, ಆಮೇಲೆ ಮದುವೆ ಆಗಿ ಮುಂಚೆಗೆ ನಾ ಹೆಂಗಿದ್ದೆ, ಆಮೇಲೆ ನಮ್ಮ ತಮ್ಮರು, ನಮ್ಮ ದೊಡ್ಡಪ್ಪರು, ಚಾಚಾರು ಎಲ್ಲರೂ ಹೆಂಗಿದ್ರು, ಎಸ್ಪೆಷಲಿ ಅದ್ನ ಹೇಳ್ಬೇಕಂತ ಹೇಳಿದ್ರೆ ನಮ್ಮ ಮಮ್ಮಿ ಅದಾರ ರೀ ಅದ್ರೊಳಗೆ. ಅದನ್ನೆಲ್ಲ ನಾನು ಇವಾಗ ಫೋಟೋ ತೊಗೊಂಬಂದೀನಿ ರೀ ಮೊನ್ನೆ ನಾವು ಊರಿಗೆ ಹೋದಾಗ. ಆ ಫೋಟೋದಾಗ ಯಾರ್ಯಾರೆಲ್ಲ ಹೆಂಗೆ ಅದಾರ, ನಮ್ಮ ತವ್ರ ಮನೆ ಒಳಗಿನ ಕುಟುಂಬ ಹೆಂಗೈತೆ ಅನ್ನೋದು ನಾನು ನಿಮಗೆ ತೋರಿಸ್ತೀನಿ ರೀ ಫ್ರೆಂಡ್ಸ. ಬರ್ರಿ ಇವಾಗ ನೋಡೋಣ್ರಿ. ಈ ನೋಡ್ರಿ ಫ್ರೆಂಡ್ಸ, ಇದು ಎಷ್ಟು ವರ್ಷದ ಫೋಟೋ ಐತೋ ಗೊತ್ತಿಲ್ಲ ರೀ ಫ್ರೆಂಡ್ಸ. ಇಲ್ಲಿ ಅದಾರ ನೋಡ್ರಿ ಇವರು, ನಮ್ಮ ನಾನಿ ರೀ, ಅಂದ್ರೆ ನಮ್ಮ ಅವ್ವರು ಸಣ್ಣವರ್ರಿ ಇವರು. ಅವರು ನಾನು ನಮ್ಮ ತಮ್ಮನ ಮದುವೆಯಾಗ ಅದೆಲ್ಲ ನಾನು ನಿಮಗೆ ತೋರ್ಸೀನಿ ರೀ, ನಮ್ಮ ನಾನಿ ತಂಗಿ ಅಂತಂದು ಹೇಳಿ ಅವ್ರು ರೀ ಅವರು. ನಮ್ಮ ನಾವೀಗ ಕಲಿ ಸೀಮಾ ಅಂತೀವಿ ನೋಡ್ರಿ, ಅವ್ರ ಪಪ್ಪನ ಮದುವೆ ಒಳಗೆ ನೋಡ್ರಿ ಫೋಟೋ, ದೇವಿ ಹೊಸರು ಒಳಗಿಂದ ಫೋಟೋ ರೀ ಇದು. ಅವಾಗೆಲ್ಲ ಯಾವ ಥರ ಅದ ರೀ, ಯಾವ ಥರ ಮದುವೆ ಮಾಡಿದ್ರು ನೋಡ್ರಿ ಫ್ರೆಂಡ್ಸ. ಆಮೇಲೆ ಇಲ್ಲಿ ನೋಡ್ರಿ ಫ್ರೆಂಡ್ಸ, ಇಲ್ಲಿ ಸ್ವಲ್ಪ ಒಬ್ರು ಹಣಿ ಕಕ್ಕ್ಯಾರ ನೋಡ್ರಿ ಇಲ್ಲಿ, ಇವ್ರು ನಮ್ಮ ಮಮ್ಮಿ ನೋಡ್ರಿ. ನೆಕ್ಸ್ಟ್ ಇದು ಅದು ದೇವಿ, ಇದು ದೇವಿ ಹೊಸರೊಳಗಿಂದ ರೀ. ಇವ್ರು ಯಾರಪ್ಪ ಅಂತಂದು ಹೇಳಿದ್ರೆ ನಮ್ಮ ದೊಡ್ಡಪ್ಪ ರೀ, ಅಂದ್ರೆ ನಮ್ಮ ಮಮತಾ ಅದಾಳಲ್ರಿ, ವಿಟ್ಲಾಪುರ ಮಮತಾ ರೀ, ಅವ್ರ ಪಪ್ಪ ರೀ ಇವರು. ನಮ್ಮ ಮಮ್ಮಿ ಸೋದ್ರ ಮಾವ ದೊಡ್ಡವ್ರು ಇವರು. ಆಮೇಲೆ ಇವರು ಯಾರಪ್ಪ ಅಂತಂದು ಹೇಳಿದ್ರೆ ನಮ್ಮ ಕಲೀರಿ, ಅಂದ್ರೆ ನಮ್ಮ ಮಂದಿ ಒಳಗೆ ಮಕ್ಳದ್ದು ಕತ್ನ ಮಾಡ್ಸಿರ್ತೀವಿ ನೋಡ್ರಿ, ಕತ್ನದ ಪ್ರೋಗ್ರಾಮ್ ಅಂತಂದು ಹೇಳಿ. ನೀವು ಎಲ್ಲಿ ನೋಡಿರ್ಬೋದಪ್ಪ ಪ್ರೋಗ್ರಾಮ್ ಎಸ್ಪೆಷಲ್ ಅಂತ ಹೇಳಿದ್ರೆ ನಮ್ಮ ವಿಟ್ಲಾಪುರದೊಳಗೆ ಮಮತಾರ ಮಗಂದು ಮಾಡ್ಸಿತ್ತು ನೋಡ್ರಿ. ಅವಾಗ ನಮ್ಮ ಅಪ್ಪ ಹೋಗಿದ್ರು, ಅದ್ರ ಬ್ಲಾಗ್ ನೋಡಿರ್ಬೋದು ನೀವು. ಹಂಗೆ ಮಾಡಿಸ್ದಾಗ ಇದು ಅವರು ನಾನಿ ಊರಾಗಿಂದ ನೋಡ್ರಿ ಇದು. ಇವ ನಮ್ಮ ತಮ್ಮ ಕಲೀರಿ ಇವ. ಅವಾಗ ಎಷ್ಟು ಹೆಂಗಿದ್ ನೋಡ್ರಿ. ನೆಕ್ಸ್ಟ್ ಇದೇನಪ್ಪ ಅಂತ ಹೇಳಿದ್ರೆ ಅವ್ರು ಸಣ್ಣರಿದ್ದಾಗ ನೋಡ್ರಿ. ನೋಡ್ರಿ ಇಲ್ಲಿ ಅವಾಗಿನ್ನೂ ಸ್ಕೂಲ್ಗೆ ಹೋಗ್ತಿದ್ರಿ ಇವರು. ಇವ ಯಾರಪ್ಪ ಅಂತ ಹೇಳಿದ್ರೆ ಕಲಿ, ಇವ ಗನೀರಿ. ಎಷ್ಟೆಷ್ಟು ಅದಾರ, ಅಷ್ಟು ಕ್ಯೂಟ್ ಅದಾರ ನೋಡ್ರಿಪ್ಪ, ಭಾಳ ಚಂದ ಅದಾರ ನೋಡ್ರಿ. ಆಮೇಲೆ ಇದು ನೋಡ್ರಿ, ಇವೆಲ್ಲ ಫೋಟೋ ನೋಡಕತ್ತಿದ್ನಂದ್ರೆ ನನಗೆ ಗೊತ್ತಿದ್ದಿಲ್ಲ ರೀ. ಮೊನ್ನೆಲ್ಲ ಇವರು ಹೇಳಿದ್ರಲ್ಲಿ ನಮ್ಮ ಕಾಕ ಕುಂದರ್ಸ್ಕೊಂಡು ಇವರು ಎಲ್ಲ ಆ ಥರ ಫೋಟೋ ನೋಡು ಅಂತಂದು ಹೇಳಿ. ಎಷ್ಟು ವರ್ಷದ್ದು ಫೋಟೋ ಅದಾವ್ರಿ ಅವ್ರ ಮನೆ ಒಳಗೆ, ನಮ್ಮ ಚಾಚಾರ ನಮ್ಮ ಗನಿಯವ್ರ ಮನೆ ಒಳಗೆ ಎಲ್ಲ ಫೋಟೋನ ಹಂಗೆ ಇಟ್ಟಾರ ಅವ್ರು. ಆಮೇಲೆ ಇವ್ರು ಯಾರಪ್ಪ ಅಂತಂದ್ರೆ ಅದ ನಮ್ಮ ನಾನಿ ತಂಗಿ ರೀ ಇವ್ರು, ನಮ್ಮ ಅವ್ವನ ಸಣ್ಣವ ರೀ. ಆಮೇಲೆ ಅವ್ರ ಮಗಳು ರೀ ಈಕೆ, ಇವ್ರನ್ನ ಹೊಳಲಿಗೆ ಕೊಟ್ಟತ್ರಿ ಇವಾಗ. ಆಮೇಲೆ ಇವರು ಮಮ್ ಮಮತಾರ ಮಮ್ಮಿ ರೀ ಇವರು, ನಮ್ಮ ದೊಡ್ಡಮ್ಮ, ಈಕೆ ಮಮತಾ ರೀ. ಇಷ್ಟು ಈ ಫೋಟೋ ರೀ. ಆಮೇಲೆ ಇದು ಇವರು ನಮ್ಮ ದೊಡ್ಡಪ್ಪ ರೀ, ಇವ್ರು ನಮ್ಮ ಕಲಿಯರ ಪಪ್ಪ ರೀ. ಆಮೇಲೆ ಇವರು ಗನಿಯರ ಪಪ್ಪ ರೀ. ಇವರ ಸಣ್ಣವ್ರು, ಇವ್ರು ನಮ್ಮನ್ನ ಊರಾಗ ನೋಡಿರ್ಬೋದು ರೀ. ಆಮೇಲೆ ಇವರು ಮೊನ್ನೆ ತೀರ್ಕೊಂಡ್ರಿಪ್ಪ ಇವರು. ಆಮೇಲೆ ನಮ್ಮ ಕಲಿ ಎಷ್ಟದ ನೋಡ್ರಿ, ಅವಾಗ ಭಾಳ ಸಣ್ಣ ಅದಾನ ರೀ. ಅದೇನೋ ಫಂಕ್ಷನ್ ಇತ್ತು ರೀ ಅವಾಗ, ಅಲ್ಲಿ ಕುಂದರ್ಸ್ಕೊಂಡು ಅವ್ರಿಗೆ ಬಟ್ಟೆ ಮಾಡಾಕತ್ತಿದ್ರಿ. ಆಮೇಲೆ ಇನ್ನೊಂದು ನೆಕ್ಸ್ಟ್ ರೀ, ಇದು ನೋಡ್ರಿ, ಇದು ನಮ್ಮಿಬ್ರು ತಂಗಿಯರ್ರಿ ಇವರು, ಸೀಮಾ ಮತ್ತು ನಸು. ಮೊನ್ನೆ ಬಂದಿದ್ರಲ್ರಿ ನಮ್ಮೂರಿಗೆ, ಅವರಿಬ್ರು ನೋಡ್ರಿ ಅವಾಗ ಎಷ್ಟು ಸಣ್ಣವ್ರು ಅದಾರ ನೋಡ್ರಿ. ಇವ್ರಿಗೆ ನಾರಿ ದಟ್ಟಿ ತೊಗೊಂಬಂದಿದ್ದೆ ರೀ. ನಾರಿ ದಟ್ಟಿ ತೊಗೊಂಬಂದಾಗ ಅವ್ರಿಬ್ರಿಗೂ ಸೀರೆ ಕುಂದ್ರಿಸಿ ಮನ್ಯಾಗ ನೇಮ ಮಾಡಿ ಉಡಿ ತುಂಬಿ ಅವ್ರಿಗೆ ಹೂ ಇಟ್ಟು ಆಮೇಲೆ ಅಲ್ಲಿ ಫೋಟೋ ತೆಗ್ಸಿತ್ರಿ. ಆ ಫೋಟೋ ನೋಡ್ರಿ, ಇದು ಎಷ್ಟು ಚಂದ ಅದ ನೋಡ್ರಿ ಅವಾಗ ಇಬ್ಬರು ನೋಡಕತ್ತಿದ್ರು ಅವ್ರು, ಹೌದಾ ಅಲ್ಲ ಅನ್ಸ್ತತ್ರಿ, ಆ ಥರ ಅದಾರ ರೀ. ಆಮೇಲೆ ಇದು ನೋಡ್ರಿ ಇಲ್ಲಿ ಈ ಫೋಟೋ ಮತ್ತೆ ರೀ, ಇದು ಭಾಳ ಮ ಇದು ಕಾಣಕತ್ತೈತ್ರಿ, ಮಬ್ಬು ಥರ ಕಾಣಕತ್ತೈತಿ. ಇದು ಯಾಕಪ್ಪ ಅಂತಂದು ಹೇಳಿದ್ರೆ ನಮ್ಮ ಗನಿದ ಇದು ಮಾಡ್ದ ಫ ಪ್ರೋಗ್ರಾಮ್ ಮಾಡ್ದಾಗ ರೀ, ಇದು ಫಂಕ್ಷನ್ ಮಾಡಿತ್ತಲ್ರಿ ಅವಾಗ ಒಂದು ಕತ್ನದ್ದು, ಅವಾಗಿಂದ ನೋಡ್ರಿ ಇದು. ಆಮೇಲೆ ಇಲ್ಲಿ ಆಯರಿಂದ ಇದು ಬರ್ಕೊಳಕ್ಕೆ ಇಲ್ಲಿ ನಾ ಕುಂತಿದ್ದೆ ನೋಡ್ರಿ, ಇಲ್ಲಿ ಕರಿ ಡ್ರೆಸ್ ಹಾಕ್ಕೊಂಡು. ಇದಾದ್ರೆ ಆಮೇಲೆ ಹ್ಞೂ ಇಲ್ಲದ ನೋಡ್ರಿ ಇವರು. ಇವರು ನಮ್ಮ ಮಮ್ಮಿ ರೀ. ಆಮೇಲೆ ಇವರು ನಮ್ಮ ಗನಿಯರ ಮಮ್ಮಿ ರೀ, ನಮ್ಮ ಚಾಚಿ. ಇವ್ರು ಕಲಿಯರ ಮಮ್ಮಿ ರೀ. ಹಾಂ ಬಾಯ್ ತಮ್ಮನ. ಹ್ಞೂ ಇದು ಅವಾಗಿಂದ ನಮ್ಮ ಗನಿದ ಫಂಕ್ಷನಿಂದ ರೀ ಇದು. ಅವಾಗ ಇಲ್ಲಿ ನಾನು ನಿಂತೀನಿ ರೀ. ಆಮೇಲೆ ಇಲ್ಲಿ ನಮ್ಮ ಸೀಮಾ ರೀ, ಈಕೆ ನಮ್ಮ ಮಮ್ತಾರ್ ತಂಗಿ ರೀ ಈಕೆ ಶಬ್ಬು. ಆಮೇಲೆ ನಮ್ಮ ಚಾಚಾ ನಿಂತಾರ ರೀ. ಇಲ್ಲಿ ನಮ್ಮ ನಾನಿ ನಿಂತಾಳ್ರಿ. ಇವರು ನಮ್ಮ ಮಾಮ ನೋಡ್ರಿ, ಅವಾಗ ಹೆಂಗದಾರ ನಮ್ಮ ಮಾಮ. ಇದು ಅಷ್ಟು ಫೋಟೋ ಕ್ಲಿಯರ್ ಇಲ್ರಿ.
ಇದು ನಿನ್ನ ಮದ್ವೆ ಒಳಗೆ ನೋಡಿಲ್ಲಿ.
ಹ್ಞೂ ಆಮೇಲೆ ನೋಡ್ರಿಪ್ಪ, ಇದು ನನ್ನ ಮದುವೆ ಒಳಗಿಂದ ನಮ್ಮ ತವ್ರ ಮನ್ಯಾಗ ಅಲ್ಲಿ ಫೋಟೋ ತೆಗ್ಸಿದ್ದೆ ರೀ.
ನಿನ್ನ ಮದ್ವೆ ಒಳಗೆ
ಅವಾಗ ಇವು ಸಿಕ್ಕುರಿ ಮನೆ ತೊಗೊಂಬಂದೆ ನಾನು. ಇದು ನೋಡ್ರಿ ನಾನು ರೀ. ಆಮೇಲೆ ಇವ್ರು ನಮ್ಮ ಫ್ರೆಂಡ್ ರೀ. ಈಕೆ ನಮ್ಮ ಗನಿಯರ ಮಮ್ಮಿ, ಇವ್ರು ನಮ್ಮ ದೊಡ್ಡಮ್ಮ ರೀ. ಅಲ್ಲೇ ನಮ್ಮ ಓಣಿ ಒಳಗೆ ನಮ್ಮ ರಿಲೇಷನ್ ಆಗ್ಬೇಕ್ರಿ ಅವ್ರು ರೀ. ಹ್ಞೂ ಹ್ಞೂ ಇಲ್ಲೊಂದೈತೆ ನೋಡ್ರಿ ನನ್ನ ಫೋಟೋ, ನನ್ನ ಮದುವೆ ಒಳಗಿಂದ.
ನೋಡಿ ಇಲ್ಲೊಂದು.
ಹೆಂಗದೆ ನೋಡ್ರಪ್ಪ ನಾ ಅದ್ರ ಅವಾಗ.
ಇದು ಪಪ್ಪ ಇಲ್ಲ ಐತ್ ನೋಡು.
ಹ್ಞೂ ಅವಾಗೇನು ಅದು ಮಕನ ಕಾಣಂಗಿಲ್ಲ. ಆಮೇಲೆ ನಮ್ಮ ಸ್ವಾಲಿಯರ್ ಪಪ್ಪ ಒಬ್ರ ಕಾಣಕತ್ತಾರ ನೋಡ್ರಿ ಇಲ್ಲಿ. ಆಮೇಲೆ ಎಲ್ಲ ಹೋಗಲ್ ಕಾ ಭಾಳ ಸಂದಿರಿ ನಮ್ಮ ಓಣ್ಯಾಗ, ನಾವು ಓಣ್ಯಾಗ ಆಗಿತ್ತು ರೀ ನಮ್ಮ ಮದುವೆ ರೀ.
ಇವ್ರ್ಯಾರು? ಇವ್ರ್ಯಾರು?
ಆಮೇಲೆ ತಡಿ ಇಲ್ಲದ ತಡಿ ಇನ್ನು ಒಂದು ನಿಮಿಷ ಸುಮ್ಮನೆ ನೀನು. ಆಮೇಲೆ ನಮ್ಮ ಮದುವೆ ಒಳಗೆ ಮೇಲ್ಗಡೆ ಅಲ್ಲಿ ನಮ್ಮ ಗನಿಯರ ಮ್ಯಾಳ್ಗಿ ಮೇಲೆ ಊಟಕ್ಕೆ ಕೊಟ್ಟಿದ್ದೆ ರೀ ಅವಾಗ. ಅಲ್ಲಿ ಮ್ಯಾಲೆ ಕುತ್ಕೊಂಡಾಗ ಇಲ್ಲದ ನೋಡ್ರಿ ಇವ ನಮ್ಮ ಸುಲ್ತಾನ್ ರೀ. ಆಮೇಲೆ ಮುನ್ನ, ನಮ್ಮ ಅಪ್ಪ ರೀ, ನಮ್ಮ ಆರಿಫ, ನಮ್ಮ ಪರ್ವೀನ್ ಅಪ್ಪ ರೀ. ಆಮೇಲೆ ಇವರು ನಮ್ಮ ಪರ್ವೀನ್ ಅಪ್ಪರ ತಂಗಿ ರೀ, ಆಸ್ಮಾ ಅಂತೇವಲ್ಲ ರೀ ಅವ್ರು ರೀ. ಆಮೇಲೆ ನಮ್ಮ ಸಣ್ಣ ನೋಡ್ರಿ ಏಟದಾಳ್ರಿ ಅವಾಗ. ಇವ್ರ ಅಮ್ಮ ಇದ್ದಿರ್ಬೇಕು ರೀ. ಆಮೇಲೆ ಇವ್ರು ಯಾರಪ್ಪ ಅಂತ ಹೇಳಿದ್ರೆ ನಮ್ಮ ಚಾಚಿಯರ ಮ ಅತ್ತಿಯರು ರೀ ಇವರು.
ಆಮೇಲೆ ಅಲ್ಲಿ ನಮ್ಮ ಓಣ್ಯಾಗ ಅದಾರಲ್ರಿ ಚಾಚಿ, ನೂರ್ಜಾನ್ ಚಾಚಿ ಅಂತೀವಲ್ಲ ಅವ್ರು ನೋಡ್ರಿ. ಎಷ್ಟಿಷ್ಟ ನಮ್ಮ ಸುಲ್ತಾನ್ ನೋಡ್ರಿ ಏಟ್ ಅದನ್ರಿ. ನಮ್ಮ ಸುಲ್ತಾನ ಆರಿಫ ಮುನ್ನ ನೋಡ್ರಿ ಅಲ್ಲಿ ಸಣ್ಣ ನೋಡ್ರಿ ಏಟ್ ಅದಾಳ್ರಿ. ಸರಿ ತಮ್ಮನ ಇಲ್ಲದ ಸರಿ, ಇನ್ನೂ ನೀನು ತಳ ಹಾಕೊಂಡು ಕುತ್ಕೊಂಡಿಯಲ್ಲ.
ಇದು ನಿನ್ನ ಮದ್ವ್ಯಾಗ.
ಹ್ಞೂ ಹ್ಞೂ ಇದು ನಮ್ಮ ಮದುವೆ ರೀ ಇವೆಲ್ಲ. ಅವಾಗ ಒಳಗೆ ತಾಳಿ ಕಟ್ಟೋ ಟೈಮ್ನಾಗ ಇವ್ರ ಅಮ್ಮ ಅಮ್ಮ ಬಂದ್ರೇನ್ರಿ ಒಳಗೆ ಅಮ್ಮ ಅದಾರ ರೀ ನೋಡ್ರಿ. ನಮ್ಮ ಇವ್ರು ರೀ ದೊಡ್ಡಮ್ಮ ರೀ, ಇಟ್ಲಾಪುರದವ್ರು ರೀ. ಹ್ಞೂ ಇದು ನೋಡ್ರಿ ಇಲ್ಲಿ ನಮ್ಮ ಮಮ್ತಾರ್ ರೀ ಇವ್ರು. ನಮ್ಮ ಮಮ್ತಾ ಹೆಂಗೆ ಅದ ನೋಡ್ರಿ ಅವಾಗ. ಇವರು ನಮ್ಮ ಮಮ್ತಾರ ತಮ್ಮ ರೀ ಇವರಿಬ್ರು. ಈಕೆ ನಮ್ಮ ಶಬ್ಬು ರೀ. ಇವರು ಮಮತಾ ರೀ, ವಿಟ್ಲಾಪುರದವ್ರು. ಅವ್ರ ಮಗಳು ರೀ, ನಮ್ಮ ಮಮತಾನ ದೊಡ್ಡ ಮಗಳು ರೀ ಈಕೆ ಸೈರಾ ರೀ. ಇವರು ಅಲ್ಲಾ ಬಕ್ಷಿ ಬಯ್ಯಾರ್ ರೀ.
ಇದು ನಾನ ಮತ್ತು ನಾನಿ.
ಹ್ಞೂ ಇದು ನಮ್ಮ ಚಾಚಾ ಚಾಚಿ ಅಂದ್ರೆ ನಮ್ಮ ಕಲಿಯರ ಮಮ್ಮಿ ಪಪ್ಪ ರೀ ಇವರಿಬ್ರು. ಅವಾಗ ಹೆಂಗೆ ಅದ ನೋಡ್ರಿ ಅವಾಗಿನ ಮದ್ವೆ ಸೀರೆ ರೀ. ಅವಾಗ ಮತ್ತು ಇವು ಮದುವೆಗೇನು ಅರಿವಿ ರೀ, ಇವ್ರದ್ದು ಮದ್ವೆದು ಮಡಿ ರೀ ಇದು. ಹೆಂಗದ ನೋಡ್ರಿ ಅವರು. ಹ್ಞೂ ಇಲ್ಲಿನ ಅದ ನೋಡ್ರಪ್ಪ. ಇಲ್ಲಿ ನಮ್ಮ ಮಮ್ಮಿ ಅದಾರ ರೀ. ಆಮೇಲೆ ಇವರಿಬ್ರು ಸೋದರ ಮಾವಗಳು ರೀ. ಇವರು ಮೂರು ಮಂದಿ ಸೋದರ ಮಾವಗಳು ಹೆಂಗಪ್ಪ ಅಂತ ಹೇಳಿದ್ರೆ ನಮ್ಮ ಮಮ್ಮಿ ಮೇಲೆ ಭಾಳ ಜೀವ ಇದ್ದರು ಇವರು. ನಮ್ಗೆ ಒಬ್ಬ ಸೊಸೆ ಅಂತಂದು ಹೇಳಿ ಏನೋ ಕಾರ್ಯಕ್ರಮ ಇರಲಿ ಏನಾರ ಮಾಡ್ರಿ ಒಟ್ಟು ಮನೆ ಒಳಗೆ ಕರ್ಕೊಂಡು ಆ ಥರ ಈಗ ಊಟ ಮಾಡೋದೇನು ರೀ, ಭಾಳ ಭಾಳ ಚಲೋ ಇದ್ದರು ಇವರು. ಹಾಗಾಗಿ ಅಲ್ಲಿ ದೇವಿ ಹೊಸ್ರೊಳಗೆ ನಮ್ಮ ಅದ ನಮ್ಮ ಕಲಿ ಫಂಕ್ಷನ್ ದಿನ ಕುಂದರ್ಸ್ಕೊಂತ ಫೋಟೋ ತೆಗೆಸ್ಕೊಂಡಿದ್ದೆ ನಮ್ಮ ಮಮ್ಮಿಗೆ ರೀ. ಆಮೇಲೆ ಇಲ್ಲಿ ಸ್ವಲ್ಪ ಇಲ್ಲಿ ಹಣೆಗೆ ಹಾಕಿ ನೋಡ್ರಿ, ಇಲ್ಲಿ ನಾನು ನೋಡ್ರಿ ಇಲ್ಲಿ ಇಲ್ಲಿ ಮುಖ ಕರೆಕ್ಟಾಗಿ ಬಂದಿಲ್ಲ ರೀ. ಇಲ್ಲಿ ಸಣ್ಣಕ್ಕಿದ್ದೆ ರೀ ನಾ ಭಾಳ. ನಮ್ಮ ಮಮತಾ ಮದುವೆ ಆಕಿನ ಮುಂಚೆಗೆ ರೀ ಇದು ತೆಗೆಸ್ಕೊಂಡಿದ್ದೆ. ದುಡ್ಡು ಶಾದಿಕ ಶಬ್ಬು ಮಮತಾ.
ಅಂತ.
ಹ್ಞೂ ಹಾಂ ಇಲ್ಲಿ ನೋಡ್ರಿಪ್ಪ, ಇಲ್ಲಿ ನಮ್ಮ ಗನಿಯರ ಮನೆ ಒಳಗೆ ಇವರ ನೋಡ್ರಿ ನಮ್ಮ ನಾನಿ ರೀ, ನಮ್ಮ ಅವ್ವಾರ ಮಮ್ಮಿ ರೀ ಇವರು. ನನಗೆ ತಾಯಿಕಿನ ಹೆಚ್ಚಿಗೆ ನೋಡ್ರಿಪ್ಪ ಇವರು ನಾ ಇದ್ದಿದ್ದು. ನನ್ನ ತಾಯಿ ಸುಳ್ಳು ಇವ್ರು ಖರೆ ರೀ, ಹಂಗಿದ್ರು ನಮ್ಮ ನಾನಿ. ಇವ್ರು ನಮ್ಮ ನಾನಿ ರೀ, ನಮ್ಮ ಗನಿ, ನಮ್ಮ ಚಾಚಾ, ಇವ್ರು ನಮ್ಮ ಚಾಚಿ, ನಮ್ಮ ಮಾಮು ರೀ. ಆಮೇಲೆ ಈಕೆ ನಶು. ಈ ಥರ ನಿಂತ್ಕೊಂಡು ಫೋಟೋ ತೆಗೆಸ್ಕೊಂಡಿದ್ದೆ ರೀ. ಆಮೇಲೆ ನೋಡ್ರಿ ಇಲ್ಲಿ ನಾ ಮದುವೆ ಆಗ್ರಿ ತಾಳಿ ಕಟ್ಟೋದು ಇದು ರೀ, ಇದು ಸೀನ್ ಇದು ರೀ. ನಮ್ಮ ಅಪ್ಪ ಅದಾರ ರೀ ಇಲ್ಲಿ. ಆಮೇಲೆ ನಮ್ಮ ಚಾಚಿ, ನಮ್ಮ ಫ್ರೆಂಡ್ ಇಲ್ಲೆಲ್ಲ ಅದಾರ ನೋಡ್ರಿ. ಇದು ಒಂದು ಉಳ್ದೈತ್ರಿ ಇದು ಫೋಟೋ. ಅಲ್ಲಿ ಅದನ್ನು ತೊಗೊಂಬಂದಿವಿ ರೀ ಮೊನ್ನೆ. ಇಷ್ಟೆಲ್ಲ ಅಲ್ಲಿ ನೋಡ್ರಿ ಹಳೆಯ ಫೋಟೋಗಳು ಭಾಳ ಚಂದ ಚಂದ ಇವೆಲ್ಲ ಭಾಳ ಇಷ್ಟಪಟ್ಕೊಂಡು ತೊಗೊಂಬಂದಿದ್ದೆ ನಾನು. ನಮ್ಮ ಬ್ಲಾಗ್ ಒಳಗೆ ನಮ್ಮ ಫ್ರೆಂಡ್ಸಿಗೆಲ್ಲ ತೋರಿಸ್ತೀನಿ ಕೊಡ್ರಿ ಅಂತೇಳಿ. ಅಲ್ಲಿ ನಮ್ಮ ದೊಡ್ಡಮ್ಮರ ಮನೆ ಸ್ವಲ್ಪ ಇದ್ದು, ನಮ್ಮ ಚಾಚಾರ ಮನೆ ಸ್ವಲ್ಪ ಇದ್ದು, ಎಲ್ಲರ ಮನೆಗಿನ ತೊಗೊಂಡು ಕನೆಕ್ಟ್ ಮಾಡ್ಕೊಂಡು ತೊಗೊಂಬಂದಿದ್ದೆ ರೀ ನಾನು. ಇವಾಗ ಬ್ಲಾಗ್ ಮಾಡೋದು ಆತ್ರಿ ಅದ್ರದ್ದು.
ಸೊ ನೋಡಿ ಫ್ರೆಂಡ್ಸ್, ಇವಾಗ ನಾವು ಎಲ್ಲಿ ಬಂದಿಪ್ಪ ಇವತ್ತು ಅಂತಂದು ಹೇಳಿದ್ರ ನಮ್ಮ ತಮ್ಮನಾಗ ಜ್ವರ ಬಂದ್ಬಿಟ್ಟವ್ರಿ. ಅದಕ್ಕೆ ದವಾಖಾನಿಗೆ ತೋರಿಸ್ಕೋಬೇಕಂತಂದು ಹೇಳಿ ಇಲ್ಲಿ ನಾವು ಹೋಗ್ತೀವಲ್ರಿ, ಇಲ್ಲಿ ಬಾಯಿಯವ್ರು ಅದಾರ ಅಂತಂದು ಹೇಳಿ ಅವ್ರ ನೋಡ್ತಾರೆ. ಈಗ ಅವ್ರ ಕಡೆ ಬಂದೀವಿ ನೋಡ್ರಿ ನಾವು. ಈಗ ಇದ ಮನಿನ ರೀ ಅವ್ರ, ಹೋಗೋಣ್ರಿ ಈಗ ಒಳಗೆ.
ಅಜ್ಜ ಮತ್ತು ಅಮ್ಮ ನೋಡ್ರಿ ಅಲ್ಲೇ ಎಮ್ಮಿಗೆ ತೊಳ್ಸ ಕುಂತಾರಿ. ಸಣ್ಣ ಅಮ್ಮಿಗೆ ಅದು ದೊಡ್ಡದು ಇದು ಬಿಳೇದೈತಲ್ರಿ, ಅದಕ್ಕೆ ತೊಳ್ಸ್ಯಾಳ್ರಿ. ಅದು ತೊಳ್ಸ್ಯಾರಿ. ಮತ್ತೀಗ ಸಣ್ಣದು ಅದು ರಾಡಿ ಪೂರ ಆಕೈತಲ್ರಿ, ಅದಕ್ಕೆ ತೊಳ್ಸ್ಯಾರ ನೋಡ್ರಿ.
ತಮ್ಮನ್ನ ಅಮ್ಮಾರ್ ನೋಡಿಲ್ಲಿ ಇಷ್ಟ ಜಾಗದೊಳಗೆ ಎಷ್ಟೆಲ್ಲ ಗಿಡ ಹಾಕ್ಯಾರ ನೋಡು ಹೂವಿನ, ಹೌದಿಲ್ಲ?
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ದಾಸವಾಳದ ಹೂ ಹಾಕ್ಯಾರ, ಆಮೇಲೆ ಇನ್ನೊಂದು ಥರದ ಹೂ ಹಾಕ್ಯಾರ, ಇಲ್ಲಿ ಯಾವ ಮಲ್ಲಿಗೆ ಹೂವಿಂದೇನ ಹಾಕ್ಯಾರ, ಇಲ್ಲಿ ತುಳಸಿ ಗಿಡ ಹಾಕ್ಯಾರ, ಆಮೇಲೆ ಹಾಕೊಳ್ಳೋ ಎಲೆ ಗಿ ಎಲಿದ ಬಳ್ಳಿ ಐತೆ ಅಲ್ಲೇ.
ಹ್ಞೂ
ಆಮೇಲೆ ನೋಡಲ್ಲ ಎಷ್ಟು ಇದೈತೆ, ಇದು ದೊಡ್ಡದು ಮರ ಐತಿ ಇಲ್ಲಿ. ಆಮೇಲೆ ಆ ಕಡೆ ತೆಂಗಿನ ಗಿಡ ಎಲ್ಲ ಹಾಕ್ಯಾರ ನೋಡು ಅಮ್ಮಾರ. ಅಲ್ಲ, ಮಣ್ಣು ಚಲೋ ಐತಿ ಇಲ್ಲಿದ, ಯಾವ್ದ ಗಿಡ ಹಾಕಿದ್ರನ ಜಲ್ದಿನ ಹುಟ್ಕೊಂಡ್ಬಿಡ್ತೈತಿ, ಹೌದಿಲ್ಲ?
ಹ್ಞೂ ಹ್ಞೂ
ಕಾಗಿ ನೋಡಲ್ಲಿ ಹೆಂಗೆ ಕುತ್ಕೊಂಡೈತಿ ಅದೇ ಹರ್ಯಾಡ್ತಾವ ಪಾಪ ನಳ್ಳಿ ಕುತ್ಕೊಂಡ್ ಬಿಸಿಲೊಂದು ಅದು ಒಂದು. ಇಲ್ಲಿ ನೋಡ್ರಿ ಫ್ರೆಂಡ್ಸ, ಒಂದು ಗಿಡದೊಳಗೆ ಅದು ಮಾವಿನ ಗಿಡ ರೀ, ಅದ್ರೊಳಗೆ ಒಂದು ಹಕ್ಕಿ ಕುಂತೈತ್ರಿ. ಎಷ್ಟು ಚಂದ ಕಾಣತೈತಿ ನೋಡ್ರಿ ಅದು, ಎಷ್ಟು ಕಲರ್ಫುಲ್ ಐತ್ರಿ, ಮಸ್ತ್ ಐತಿ ನೋಡ್ರಿ. ಅದ್ರ ಕೊಕ್ಕಿ ನೋಡ್ರಿ ಇಲ್ಲಿ ಎಷ್ಟು ಉದ್ದ ಐತ್ರಿ, ಎಷ್ಟು ಚಂದ ಕಾಣತೈತಿ ನೋಡ್ರಿ, ಭಾಳ ಸೂಪರ್ ಐತ್ರಿ ಅದು ಹಕ್ಕಿ. ಹ್ಞೂ ಇಲ್ಲಿ ನೋಡ್ರಿ, ಇಲ್ಲಿ ಶಾವಂತಿಗೆ ಹೂವಿನ ಗಿಡ ಐತ್ರಿ, ಅದ್ರೊಳಗೆ ಎರಡು ಹೂ ಬಿಟ್ಟವ್ರಿ, ಎಷ್ಟು ಚಂದ ಹೂ ಬಿಟ್ಟಾವ ನೋಡ್ರಿ. ಅದಿಲ್ಲ ತಮ್ಮನ್ನ?
ಹ್ಞೂ ಹ್ಞೂ
ತಮ್ಮನ್ನ ನೀವು ಗುಳಿಗೆ ತೊಗೋಬೇಕಿನ್ನ, ಊಟ ಮಾಡಿ ಗುಳಿಗೆ ತಗೊಂಡು ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ಬಾ. ಹಾಂ, ಬಿಸ್ಲ ನಿಂದ್ರಬಾಡಿಲ್ಲ.
ಹ್ಞೂ
ಹಾಂ,
ಮಮ್ಮಿ ಇವತ್ತು ಶಾಲೆಗೆ ಆಗ್ಬಿಟ್ಟೆ ನಾನು,
ಆರಾಮಿಲ್ಲ ಅಂತೇಳಿ.
ಜ್ವರ ಬಂದವಲ್ಲ, ನಾಳೆ ಹೋಗ್ಬೇಕು ಮ್ಯಾಚ್.
ಹ್ಞೂ ಹ್ಞೂ ಇವತ್ತು ಗುಳಿಗೆ ತಗೊಂಡು ಪಟ ಪಟ ರಿಕವರ್ ಆಗ, ನಾಳೆ ಬೆಳಗ್ಗೆ ಹೋಗೋಣ ಶಾಲೆಗೆ.
ಹ್ಞೂ ಹ್ಞೂ ಹ್ಞೂ
ನಡಿ. ಊಟ ಮಾ ಊಟ ಮಾಡಿದೆ ನೀನು?
ಹ್ಞೂ ಅನ್ನ ಸಾರು ನಿನ್ನೆ ಮಾಡಿದ್ದು ಮೀನಾ.
ಏನು ಊಟ ಮಾಡಿದೆ? ಹ್ಞೂ ಮೀನು ಹಚ್ಕೊಂಡು ಉಂಡೆ.
ಹಾಂ
ನಡಿ ಅಂಕಂದ್ರೆ ಗುಳಿಗೆ ತಗ, ಸ್ವಲ್ಪ ಹೊತ್ತು ಮಕ್ಕಂದು ಹೇಳ,
ಹಾಂ
ಇದಾಕತ್ತೆ ಸ್ವಲ್ಪ ಹಳಾರಾಕತ್ತೆ ನಡಿ. ಹಾಂ, ಇಲ್ಲಿ ನೋಡ್ರಪ್ಪ, ನಾ ಒಂದು ಗುಳಿಗೆದ ಡಬ್ಬಿನ ಮಾಡಿಬಿಟ್ಟೀನಿ ರೀ.
ಹ್ಞೂ ಹ್ಞೂ
ಇದ್ರೊಳಗೆ ತಲೆನೋವಿನು, ಆಮೇಲೆ ಮೈಕೈ ನೋವಿನು, ಆಮೇಲೆ ವಾಂತಿ ಬೇದಿದ್ವು ಎಲ್ಲ ಒಟ್ಟು ಗುಳಿಗೆ ತೊಗೊಂಬಂದು ಇಟ್ಕೊಂಬಿಟ್ಟಿರ್ತೀನಿ ನೋಡ್ರಿ ಸ್ಟಾಕ್. ಯಾಕಂದ್ರೆ ಒಂದು ಸಲ ಫಾರಮ್ಸಿ ತೆಗ್ದಿರ್ತೈತೆ ರೀ, ಒಂದು ಸಲ ತೆಗ್ದಿರಂಗಿಲ್ಲ ರೀ. ಅದಕ್ಕೆ ತೊಗೊಂಬಂದು ಇಟ್ಕೊಂಬಿಟ್ಟಿರ್ತೇನೆ ರೀ ನಾ ಎಮರ್ಜೆನ್ಸಿ ಅಂಥೇಳಿ. ಈಗ ತಮ್ಮನ್ನ ತಗೋ ಗುಳಿಗೆನ. ಹ್ಞೂ ಪಟ ಪಟ ಅಂತೇಳಿ ತಗೋ, ತೊಗೊಂಡು ಮಕ್ಕೋ ಅಂತೆ. ನಮ್ಮ ತಮ್ಮನ ಭಾಳ ಶಾಣೆಕ್ ನೋಡ್ರಪ್ಪ ಗುಳಿಗೆ ಔಷಧ ತೊಗೊಳಕಂತ್ರ.
ಸೊ ನೋಡಿರಿ ಫ್ರೆಂಡ್ಸ, ಇವಾಗಂತ್ರ ಟೈಮ್ ಆಗಲಿ ಐದು ಗಂಟೆ ಆತ್ರಿ. ಇವತ್ತು ನೋಡ್ರಿ ಬೆಳಗ್ಲಿಂತ್ರ ನಾನು ಲಾಗ ಮಾಡಿಲ್ರಿ. ಯಾಕಂತ ಹೇಳಿದ್ರೆ ಭಾಳ ಅಂದ್ರೆ ಭಾಳ ಸುಸ್ತು ಆಕತ್ ಬಿಡ್ತ್ರಿಪ್ಪ. ಜ್ವರ ಬಂದಂಗೆ ಜ್ವರ ಬಂದ್ಬಿಟ್ಟಿದ್ರು ನನಗೂ, ಮತ್ತು ತಮ್ಮನಾಗೂ ಬಂದದ್ದು. ಆಕೆಗೆ ಹೋಗಿ ತೋರಿಸ್ಕೊಂಬಂದೆ ರೀ. ನಾನು ಇಲ್ಲೇ ಮನ್ಯಾಗ ಗುಳಿಗಿದ್ವು ಅವನ್ನ ತೊಗೊಂಡೆ ರೀ. ತೊಗೊಂಡು ಇವತ್ತು ಮುಕ್ಕೊಂಡವ್ರ ಮೇಲೆ ಐತಿ ನೋಡ್ರಿಪ್ಪ. ನಾವು ಮಧ್ಯಾಹ್ನಲಿಂತ್ರ ಅಷ್ಟ ಸ್ವಲ್ಪ ಅಷ್ಟ ಮಾಡಿದ್ದೆ ರೀ ಬ್ಲಾಗಿಗೆ. ಆಗಲೇ ಐದು ಗಂಟೆ ಆತ್ರಿ. ಸ್ವಲ್ಪ ಬಾಗ್ಲು ಮುಂದೆ ಅದೆಲ್ಲ ಕಸ ಹೊಡೆದು ಸ್ವಲ್ಪ ಬಾಂಡೆ ಅದು ತಿಕ್ಕಿ ಮತ್ತು ರಾತ್ರಿಗೆ ಏನಾದರೂ ಅಡುಗೆ ಮಾಡ್ಬೇಕಲ್ರಿ, ಅಡುಗೆ ಮಾಡ್ತೇನೆ ರೀ. ಭಾಳ ಅಂದ್ರೆ ಭಾಳ ಸುಸ್ತು ಆಗತ್ತೆ ಬಿಡ್ತ್ರಿಪ್ಪ. ನೀನಲ್ಲಿ ಬಿಸ್ಲಾಗ ಅದೆಲ್ಲ ಹೋಗಿ ಬಂದದಕ್ಕೈತೋ ಏನೋ ಗೊತ್ತಿಲ್ಲ ರೀ. ರತಿ ಚಳಿ ಚಳಿ ಬಂದಂಗೆ ಆಗತ್ತೆ ಬಿಡತ್ತೆ ನೋಡ್ರಿ. ಏನು ಮಾಡ್ತೀರಿ ತಮ್ಮನ್ನ? ನೀವು ಸ್ವಲ್ಪ ಕಡಿಮೆ ಆತ ಗುಳಿಗೆ ತೊಗೊಂಡ್ಮೇಲೆ, ಆ ಗುಳಿಗೆ ತೊಗೊಂಡ್ಮೇಲೆ ಕಡಿಮೆ ಆತ. ರಾತ್ರಿಗೆ ಒಂದು ಟೈಮ್ ತಗೋ. ಹಾಂ, ಆಕೆ ಸ್ವಲ್ಪ, ಯಾಕಂದ್ರೆ ಅವ್ರು ಗುಳಿಗೆ ಚಲೋ ಬರ್ದು ಕೊಡ್ತಾರೆ ರೀ ಅವರು. ನಾವು ಇಲ್ಲಿ ಕುಲಕರ್ಣಿಯವರು ಇದ್ದು ರೀ ನನ್ನ ಕಡೆಯವರಿಗೆ, ಗುಳಿಗೆ ಅವನ್ನ ತೊಗೊಂಡ್ರೆ ಆತು ಬಿಡಪ್ಪ ಅಂತಂದೇಳಿ ನಾನು ಸುಮ್ಮನೆ ಬಂದ್ರೆ ಆಕೆ ಅಷ್ಟು ಗುಳಿಗೆ ತೊಗೊಂಡು. ಸೊ ಇವಾಗ ಬಡ ಬಡ ಕೆಲಸ ಮಾಡ್ಕೊಳ್ರಿ. ಈಗ ನೋಡ್ರಿ ಎಲ್ಲ ಕೆಲಸ ಮುಗೀತ್ರಿ. ಸ್ವಲ್ಪ ಇಲ್ಲಿ ಚಹಾ ಇಟ್ಟೀನಿ ರೀ. ಚಹಾ ಕುದಿಯಾಕತ್ತೈತ್ರಿ. ಸ್ವಲ್ಪ ಚಹಾ ಕುಡ್ದು ರಾತ್ರಿಗೆ ಅಡಿಗೆ ಸ್ವಲ್ಪ ಸಾರು ಇಟ್ರಿ, ಇಲ್ಲಿ ಸಾರು ಬಿಸಿ ಇಟ್ಟೀನಿ ರೀ. ಆಮೇಲೆ ಇಲ್ಲಿ ಹಾಲು ಬಿಸಿ ಮಾಡ್ತೇನೆ. ಬೆಳಗ್ಗೆ ಬಿಸಿ ಮಾಡಿದ್ದು ರೀ. ಈಗ ಥಂಡಿ ಕೆಡಂಗಿಲ್ಲ ರೀ. ಅಕಸ್ಮಾತ್ ಬಿಸ್ಲಾಗ ಏನಾರ ಮಧ್ಯಾಹ್ನ ಬಿಸಿ ಮಾಡಲಿಲ್ಲಪ್ಪ ಅಂದ್ರೆ ಇಷ್ಟೊತ್ತಿಗೆ ಆಗಲೇ ಕೆಟ್ಟು ಬಿಡ್ತೈತೆ ರೀ. ಇನ್ನೂ ಏನಾಗಿಲ್ಲ ರೀ. ಈಗ ಬಿಸಿ ಮಾಡಿಡ್ತೇನೆ ರೀ ಅವನ್ನ.
ಮಮ್ಮಿ ವೇದಾಂತರ ಮಮ್ಮಿ ನೋಡಿಲ್ಲ.
ಚಾಕ್ಲೇಟ್ ಕೊಟ್ರೆ thanks ಹೇಳಿದಿಲ್ಲ ಆಂಟಿಗೆ.
ಹ್ಮ್.
ಹ್ಞೂ, ಚಹಾ ಕುಡಿತೇನ ಒಲ್ಲೆ? ಹ್ಞೂ,
ಜಲ್ಲಿ ಚಾಕ್ಲೇಟ್, ಜಲ್ಲಿ ಚಾಕ್ಲೇಟ್.
ಹಾಂ, ಜಲ್ಲಿ ಚಾಕ್ಲೇಟ್ ಅನ್ನೋದು. ಹ್ಞೂ, ಇವ ನೋಡ್ರಿ ಚಾ ಅಂತ ಹಾಕೊಂಡೇರಿಪ್ಪ. ಬರ್ರಿ ಎಲ್ಲರೂ ಚಹಾ ಕುಡಿಯೋಣಂತ್ರಿ. ಇವ ಹಾಲು ಬಿಸಿ ಆಗಲಿ ರೀ. ಇದ್ರ ಮೇಲೆ ಅನ್ನಕ್ಕೆ ಇಟ್ಬಿಡ್ತೇನೆ ರೀ.